ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಆಕಾಶಂ ಎರ್ರನಯ್ಯೇನು, ಆರು ಮತములు ಒಕ್ಕಟಯ್ಯೇನು.
ಈಗ ಏನಾದರೂ ಒಂದು ಘಟಿಸಿದ ಮೇಲೆ ನಾವು ಹುಡ್ಕಕ್ಕೆ ಹೋಗ್ತೀವಿ, ಯಾಕೆ ಡಿಕೋಡ್ ಮಾಡೋಕ್ಕಾಗ್ತಾ ಇಲ್ಲ ಅಂತ.
ಕೋರಂಕಿಯನು ಜಬ್ಬು ಕೋಟ್ಲ ಮಂದಿಗೆ ತಗಿಲಿ ಕೋಡಿಲಾಗ ತೂಗಿ ಸೊಚ್ಚೇರಯ್ಯ ಅಂತ ಅವ್ರು ಬರೆದಿರ್ತಕ್ಕಂಥದ್ದು. ದೊಡ್ಡಬಳ್ಳಾಪುರದಲ್ಲಾದ ಈಚಲ ಮರದ ಘಟನೆ ಇರ್ಬೋದು, ಬೇವಿನ ಮರದ ಸುರಿದಂಥ ಹಾಲಿನ ಘಟನೆ ಇರ್ಬೋದು, ಇವೆಲ್ಲ ಬರೆದಿಟ್ಟು ಬಿಟ್ಟಿದ್ದಾರೆ.
ಹೌದು.
ಆ ಸಾರ್ಸ್ ಅಂತಕ್ಕಂಥ ಆ ಒಣಕೆಮ್ಮಿನ ಆ ಕಾಯಿಲೆಯ ಮೂಲ ವೈರಾಣು ಕೊರೋನಾ ಅನ್ನೋದನ್ನು 1989ರಲ್ಲಿ ಆಗಲೇ ಬರೆದಿದ್ದಾರೆ.
ದೇವಬ್ರಾಹ್ಮಣರು ಆಚಾರ್ಯ ಶೂನ್ಯರಾಗಿ ಹೋಗೋರು, ತಿನ್ನೋದಕ್ಕೆ ತಿಂಡಿಯೂ ಸಿಗದೆ ಕೊರಗುವಂತಾಗುವರು ಅಂತಿದೆ.
33 ರೋಗಾಲು ವೈದ್ಯಲಕ್ಕೂ ಅಂದಕ ಜನಲನು ಮಟ್ಟು ಪೆಟ್ಟೇನು ಅಂತ ಬರೆದರು.
ಆರ್ಯ ಮತಗಳು ಒಂದಾಗುವು ಅಂತಿದೆ. ಇನ್ನು ಕೆಲವು ಕಡೆ ಅದು ಅಪಭ್ರಂಶ ಆಗಿದೆಯೋ ಏನಾಗಿದೆಯೋ, ಆರು ಮತಗಳು ಒಂದಾಗುವು ಅಂತಿದೆ. ಪ್ರತಿಯೊಂದು ಘಟಿಸಿದಾಗಲೇ ಇದು kalajnana ನಾವು ಓದ್ತೀವಿ, ಇದ್ರ ಕಾಲಜ್ಞಾನದಲ್ಲಿ ಇದೆ ಅಂತ ನಾವು ಹೇಳ್ತೀವಿ. ಇದನ್ನು ಯಾಕೆ ಡಿಕೋಡ್ ಮಾಡೋಕ್ಕಾಗ್ತಾ ಇಲ್ಲ? ಯಾಕಂದರೆ ಈಗ ಕರೋನಾ ಬಂದಮೇಲೆ ವೀರಬ್ರಹ್ಮೇಂದ್ರ ಅವರ ಬಗ್ಗೆ ತಿಳ್ಕೊಳ್ಳೋದು, ಗೂಗಲಲ್ಲಿ ಹುಡುಕೋದು ಸಿಕ್ಕಾಪಟ್ಟೆ, ಅಂದರೆ 1000% ಜಾಸ್ತಿ ಆಯಿತು. ಅಂದರೆ ಯಾವ್ದಾದ್ರು ಒಂದು ಸಂಭವಿಸಿದ ಮೇಲೆ ನಾವು ಹುಡ್ಕೋದಿಕ್ಕೆ ಹೋಗ್ತೀವಿ, ಅದರಲ್ಲಿರೋದನ್ನು ಯಾಕೆ ಡಿಕೋಡ್ ಮಾಡೋಕ್ಕಾಗ್ತಾ ಇಲ್ಲ ನಮ್ಮ ಕೈಯಲ್ಲಿ?
ಈಗ ಫಾರ್ ಎಕ್ಸಾಂಪಲ್ಲು, ನೀವು ತುಂಬ ಒಳ್ಳೆಯ ಪ್ರಶ್ನೆ ಇದು. ಇದೇ ಒಂದು 2020ರಲ್ಲಿ ಚೈನಾದ ವುಹಾನ್ ಲ್ಯಾಬಲ್ಲಿ ಸೋರಿಕೆಯಾದಂತಹ ಆ ಕೋವಿಡ್ ಏನಿದಿದೆ ಅದು ಲೀಕೇಜ್ ಆದಾಗ ಇಡೀ ಭಾರತವನ್ನು 2020ರಲ್ಲಿ 19ರಲ್ಲಿ ಅದು ಲೀಕೇಜ್ ಇದಾದರೂ ಕೂಡ ಭಾರತವನ್ನು ಆಕ್ರಮಣ ಮಾಡಿ ಜಗತ್ತಿಗೆ ಹರಡಿಬಿಡ್ತು. ಜಗತ್ತಿನ ಎಲ್ಲ ದೇಶಗಳು ಕೊರೋನಾ ಇದರಲ್ಲಿ ನಲುಗಿಬಿಟ್ಟವು, ಚೈನಾದ ವಿರುದ್ಧ ಸೆಟೆದು ನಿಂತವು. ಅಂಥ ಒಂದು ಕೊರೋನಾ ಇದರ ಬಗ್ಗೆ ನಾನು ಇದೇನಪ್ಪ ಇದು ಹಿಂಗೆ ಹೇಳಿದ್ದಾರೆ ಅಂತ ನಾನು ಅವರ ಬುಕ್ಸ್ಗಳನ್ನ ತೆಗೆದಾಗ ಒಂದು ಕಡೆ ಅವರು ಬರೆದಿದ್ದನ್ನು ನನಗೆ ಸಿಕ್ತದು. ಸಿಕ್ಕಿದ್ದಾದ ಮೇಲೆ ಇದು ಈಗ ಹಿಂಗಾಗಿದ್ದಕ್ಕೆ ಇವತ್ತು ನಾವು ಪುಸ್ತಕ ತೆಗೆದು ನೋಡ್ತಾ ಇದ್ವಿ. ನಾನು ಅದ್ರ ಬಗ್ಗೆ ಮೊದಲು ನೋಡಿರಲಿಲ್ಲ. ಅದು ತೆಗೆದು ನೋಡಿದಾಗ ಏನೇನ ಇದ್ರ ಬಗ್ಗೆ ಬರ್ದಿಯಾರ ಅಂತ ನೋಡಿದಾಗ, ಕೋರಂಕಿಯನ್ನು ಜಬ್ಬು ಕೋಟ್ಲ ಮಂದಿಗೆ ತಗಿಲಿ ಕೋಡಿಲಾಗ ತೂಗಿ ಸೊಚ್ಚೇರಯ್ಯ ಅಂತ ಅವ್ರು ಬರೆದಿರ್ತಕ್ಕಂಥದ್ದು. ದೊಡ್ಡಬಳ್ಳಾಪುರದಲ್ಲಾದ ಈಚಲ ಮರದ ಘಟನೆ ಇರ್ಬೋದು, ಬೇವಿನ ಮರದ ಸುರಿದಂಥ ಹಾಲಿನ ಘಟನೆ ಇರ್ಬೋದು, ಇವೆಲ್ಲ ಬರೆದಿಟ್ಟು ಬಿಟ್ಟಿದ್ದಾರೆ.
ಹೌದು
ನಾವು ನೋಡೋದನ್ನು ನಿಧಾನಕ್ಕೆ ಲೇಟ್ ಮಾಡ್ಕೊಂಡು ನೋಡ್ತಾ ಇದ್ದೀವಿ. ಇದು ನಮ್ಮ ಒಂದು ಲೋಪದೋಷನೇ ಹೊರತು ಕಾಲಜ್ಞಾನದಲ್ಲಿ ಏನು ಹೇಳಿದಾರೋ ಅದು ಕರೆಕ್ಟಾಗಿ ಆಗ್ತಾ ಇದೆ. ಇವತ್ತು ಬೇಕಾದಷ್ಟು ಘಟನೆಗಳ ಬಗ್ಗೆ ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಅದನ್ನು ಇದು ಹೇಗೆ ಸಾಧ್ಯ, ಇದು ಹೇಗೆ ಸಾಧ್ಯ ಅಂತ ಅನ್ನೋದಕ್ಕೆಲ್ಲದಕ್ಕೂ ನನ್ನ ಅನುಮಾನಗಳಿಗೆ ಪ್ರತಿಯೊಂದಕ್ಕೂ ನನ್ನ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಾಗಿದೆ. ಅದಕ್ಕಾಗೇ ಕಾಲಜ್ಞಾನವನ್ನು ಇಷ್ಟು ಆಳವಾಗಿ ನಂಬಂಥದಕ್ಕೆ ಕುರುಡು ಕುರುಡಾಗಿ ನಂಬತಕ್ಕಂಥ ಕೆಲಸವನ್ನು ನಾನು ಮಾಡಲ್ಲ.
ಸರ್, ಅದಕ್ಕೇ ಈಗ ನಮ್ಮ ಕಣ್ಣು ಕಾಣಿದ್ದನ್ನು ನಾವು ಹೇಳ್ತೀವಿ, ಕಣ್ಣು ಕಾಣಿಸದೇ ಇರೋದು ಘಟಿಸಿದ್ದು ಇದರ ಉಲ್ಲೇಖ ಇದ್ದರೆ ಅದಕ್ಕೆ ಅರ್ಥ ಇರೋದಿಲ್ವಲ್ಲ, ಇದು ನಮಗೆ ಗೊತ್ತಾಗಲೇಬೇಕಲ್ವ? ಗೊತ್ತಾಗೋದಕ್ಕೋಸ್ಕರ ತಾನೇ ಅವರು ಹಾಕಿರ್ತಾರೆ.
ಈಗ ಫಾರ್ ಎಕ್ಸಾಂಪಲು ನೀವು ಹೇಳಿದ ಆಗಲೇ ಇದಕ್ಕೆ ಒಂದು ಕೋಟ್ ಮಾಡೋದನ್ನು ಮರೆತೆ ನಾನು. ನಮಗೆ 2020ರಲ್ಲಿ ವುಹಾನ್ ಲ್ಯಾಬಲ್ಲಿ ಸೋರಿಕೆಯಾದ ನಂತರ ಕೊರೋನಾ ಬಗ್ಗೆ ನಾವು ಕೇಳಿ ತಿಳ್ಕೊಂಡ್ವಿ. ಅದರಲ್ಲಿ ನಾನಾ ರೂಪದ ತಳಿಗಳು, 33 ರೋಗಾಲು ವೈದ್ಯುలకు ಅಂದಕ ಜನಲನು ಮಟ್ಟು ಪೆಟ್ಟೇನು ಅಂತ ಬರೆದರು. ಅಂದರೆ 32, 33 ತಳಿಗಳು ಕೊರೋನಾ ಒಂದರಲ್ಲೇ ಅಷ್ಟು ತಳಿಗಳು ಸೃಷ್ಟಿಯಾದವು. ಓಮಿಕ್ರಾನಿಂದ ಹಿಡಿದು ಅಷ್ಟು ತಳಿಗಳು ಇದಾದವು. ಇವಾಗ ಬರ್ತಿರೋದು JN.1 ಅಂತ, ಅದರದ್ದೇ ತಳಿ. ಅಂದರೆ ಆ 32 ಇವು ಕಾಯಿಲೆಗಳು ಮನುಷ್ಯನ ಮಟ್ಟ ಹಾಕ್ತವೆ ಅಂತಂತ ಹೇಳಿದ್ರು.
ರೂಪಾಂತರಿ ತಳಿಗಳು
ರೂಪಾಂತರ ಹೊಂದುತ್ತಾನೆ ಇರುತ್ತೆ ಅಂತಂದೇ ಅವರು ಹೇಳ್ಕೊಂಬಂದಿರತಕ್ಕಂಥದ್ದು. ನಾನು ಇದನ್ನು ನೋಡಿದಾಗ ನಾಗೇಶ್ ಹೆಗಡೆ ಅವರ ಒಂದು ಲೇಖನ ತೆಗೆದೆ. ಆ ತೆಗೆದು ನೋಡಿದಾಗ ಇದನ್ನು ಇದರಲ್ಲಿ ಯಾವುದರಲ್ಲಿ ಒಣಕೆಮ್ಮಿನ ಯುರೋಪ್ ಇದರಲ್ಲಿ ಒಣಕೆಮ್ಮಿನ ಒಂದು ಕಾಯಿಲೆ ಬಂತು. ಅದನ್ನು ಸಾರ್ಸ್ ಅಂತ ಏನೋ ಕರೀತಾರೆ, ಸಾರ್ಸ್ ಅಂತ. ಆ ಒಣಕೆಮ್ಮಿನ ಕಾಯಿಲೆ ಬಂದ ಸಂದರ್ಭದಲ್ಲಿ ಆ ಸಾರ್ಸ್ ಅಂತಕ್ಕಂಥ ಆ ಒಣಕೆಮ್ಮಿನ ಆ ಕಾಯಿಲೆಯ ಮೂಲ ವೈರಾಣು ಕೊರೋನಾ ಅನ್ನೋದನ್ನು 1989ರಲ್ಲಿ ಆಗಲೇ ಬರೆದಿದ್ದಾರೆ. ಅಂದರೆ ನಾವು ಕಂಡಿದ್ದು 2020ರಲ್ಲಿ.
2000.
ಅದರ ಹಿಂದಿನ ಇದರಲ್ಲಿ ಲೇಖನಗಳಲ್ಲಿ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ. ಅದನ್ನು ಫೋಟೋ ತೆಕ್ಕೊಂಡು ನೀವು ಅದನ್ನು ನೋಡ್ಬೋದು, ಬೇರೆಯವ್ರಿಗೂ ಕಳಿಸ್ಬೋದು. ಅಂದರೆ ನಾನು ತೆಗೆದು ನೋಡಿದ್ದಕ್ಕೆ ಅದು ನನಗೂ ಗೊತ್ತಾಗಿದ್ದು.
ಅದೇ ಸರ್, ಈಗ ಏನಾದರೂ ಒಂದು ಘಟಿಸಿದ ಮೇಲೆ ನಾವು ಹುಡ್ಕಕ್ಕೆ ಹೋಗ್ತೀವಿ, ಯಾಕೆ ಡಿಕೋಡ್ ಮಾಡೋಕ್ಕಾಗ್ತಾ ಇಲ್ಲ ಅಂತ. ಈಗ ಸುಮಾರು ವಚನಗಳು ಇದ್ದಾವೆ ಇವರಲ್ಲಿ, ಇವಾಗ ಕೆಲವು ನಮ್ಗೆ ಅರ್ಥನೇ ಆಗೋದಿಲ್ಲ. ಇದು ಕೆಲವು ಏನು ಮಾಡಿದ್ದಾರೆ, ಸ್ಪಷ್ಟವಾಗಿ ಬರೆದಿದ್ದಾರೆ. ಈಗ ತಿರುವಳ್ಳುವರ್ ವೀರರಾಘವ ಸ್ವಾಮಿಗೆ ತಿರುವೋಣಂ ಎಂಬ ಉತ್ಸವ ಪೂಜಾದಿಗಳನ್ನು ಮಾಡುವರು ಅಂತಿದೆ. ಅದು ನಡೆದಿದೆಯಾ? ದೇವಬ್ರಾಹ್ಮಣರು ಆಚಾರ್ಯ ಶೂನ್ಯರಾಗಿ ಹೋಗೋರು, ತಿನ್ನೋದಕ್ಕೆ ತಿಂಡಿಯೂ ಸಿಗದೆ ಕೊರಗುವಂತಾಗುವರು ಅಂತಿದೆ. ಕರ್ನಾಟಕ ದೇಶದೊಳು ಲಕ್ಷ್ಮೀ ಸಂಚರಿಸುವಳು, ಈ ಥರ ನಿಗೂಢವಾಗಿ ಬರೆದಿದ್ದಾರೆ. ಯಾಕೆ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ? ಈಗ ನೋಡಿ, ಕೆಲವು ಕಡೆ ಆರ್ಯ ಮತಗಳು ಒಂದಾಗುವು ಅಂತಿದೆ, ಇನ್ನು ಕೆಲವು ಕಡೆ ಅದು ಅಪಭ್ರಂಶ ಆಗಿದೆಯೋ ಏನಾಗಿದೆಯೋ ಆರು ಮತಗಳು ಒಂದಾಗುವು ಅಂತಿದೆ. ಯಾರ ವಿರುದ್ಧ ಒಂದಾಗ್ತವೆ, ಇಲ್ಲ ಏನಕ್ಕೆ ಒಂದಾಗ್ತವೆ?
ಆರು ಆಕಾಶಂ ಎರ್ರನಯ್ಯೇನು, ಆರು ಮತములు ಒಕ್ಕಟ ಏನು ಅಂತ. ಇವತ್ತು ನಾವು ಬೇರೆ ಬೇರೆ ಮತಗಳ ಹೆಸರಲ್ಲಿ ಕಚ್ಚಾಡಿಕೊಂಡು ಕಿತ್ತಾಡಿಕೊಂಡು ಮರಡುಗಳು ಮಾಡಿಕೊಂಡು ಏನೆಲ್ಲ ಇವತ್ತು ಅತಿರೇಕಗಳಿಗೆ ಹೋಗಿ ಕೂತಿದೆಯೋ ಈ ವೈರತ್ವಗಳನ್ನೆಲ್ಲ ಮರೆತುಬಿಟ್ಟು ನಾವೆಲ್ಲ ಒಂದೇ, ನಾವೆಲ್ಲ ಒಂದಾಗಿರೋಣ, ಮಾನವ ಧರ್ಮ ಅಂತಕ್ಕಂಥದ್ದನ್ನು ನಾವು ಪಾಲಿಸೋಣ. ಒಂದು ಸತ್ಯಯುಗದಲ್ಲಿ ಜನ ಅನುಭವಿಸ್ತಾ ಇದ್ದಂಥದ್ರ ಬಗ್ಗೆ ನಾವು ಏನು ಕೇಳ್ತೀವಿ ಅದನ್ನು ಪ್ರತ್ಯಕ್ಷವಾಗಿ ನೋಡ್ತಕ್ಕಂಥ ದಿನಗಳು ಹತ್ತಿರ ಬರ್ತಾ ಇರೋದಕ್ಕಾಗಿಯೇ ಈ ಘಟನೆಗಳು ಸಂಭವಿಸಿದ ಮೇಲೆ ಯಾವುದು ಶಾಶ್ವತ, ಏನು ಶಾಶ್ವತ ಇಲ್ಲಪ್ಪ, ನಾವು ಈ ಥರ ಇರೋಣ, ಈ ಥರ ಇರೋಣ ಅಂತಕ್ಕಂಥ ಒಂದು ವೈಶಾಲ್ಯತೆ ಬರೋದಕ್ಕೆ ಇದು ಅವರು ಹೇಳಿರ್ತಕ್ಕಂಥ ವಚನಕ್ಕೆ ಪೂರಕವಾಗಿ ಆಗ್ತಾ ಇರ್ಬೋದು ಅಂತ ನನಗನ್ಸುತ್ತೆ ಅದು.